ಗೋವಿಂದ ಮಗ, ಗೋವಿಂದ.
ಓ ರಂಗಣ್ಣ, ಬಣ್ಣ ಏನು ಬೇಕು?
ಏನಿಲ್ಲ ಕದ್ ಬಾಪ್ಪ, ನಿನ್ ಕೂಟ್ಲೆ ಮಾತಾಡ್ಬೇಕು. ಸಾವ್ಕಾರಿ ಏನ್ ಕೈಗೆ ಸಿಗೋಲೆ ಅಲ್ಲ.
ಅಯ್ಯೋ, ನಾನು ಯಾವ ಸಾವುಕಾರಿ ಬಣ್ಣ? ಚೇರ್ ಕೊಡೋಣ ಮಗ, ಚೇರ್ ತಗೋಬಲ್ಲ ಮಗ, ಎಡ ಟೀ ತರ್ಸಣ.
ಹಾ ತೋರ್ಸು. ಏ ಬೇಡ ಬೇಡ, ಊಟ ಮಾಡ್ಕೊ ಬಂದೆ. ಬೇಡಕ ಸುಮ್ಕಿರೋ, ಟೀ ಕಾಫಿ ಅವೆಲ್ಲ ನಾನು ಏನು ಜಾಸ್ತಿ ಕುಡಿಯೋಕಿಲ್ಲ.
ಹೇಳಣ್ಣ, ಏನು ಸಮಾಚಾರ? ಅದೇನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ.
ನಮ್ಮ ಕೆ ಆರ್ ನಗರದಿಂದ ಹೋಗಿ ಇದು ಇದು ಅದು ಬೆಂಗಳೂರಲ್ಲಿ ಮಗ ಅವರು ಆಗಲೇ ಹೊಂಟೋದ್ರು. ಕೆ ಆರ್ ನಗರತಾವು ದೊಡ್ಡ ಕೊಪ್ಪಲು ಅಂತ ಅದೇ ಗೊತ್ತಲ್ಲ ದೊಡ್ಡ ಕೊಪ್ಪಲು ನಿನಗೆ?
ಉಂಕತ್ ಹೇಳಣ್ಣ, ದೊಡ್ಡ ಕೊಪ್ಪಳು ಗೊತ್ತಿಲ್ವಾ?
ದೊಡ್ಡ ಕೊಪ್ಪಲಲ್ಲಿ ಹತ್ತು ಎಕರೆ, ಐದು ಎಕರೆ ಹೊಲ, ಐದು ಎಕರೆ ಗದ್ದೆ, ಸರಿಯಾ? ಒಂದು ಎರಡು ಎಕರೆ ತೋಟನೂ ಅದೇ ಮಗ. ಹುಡುಗ ಇಂಜಿನಿಯರು ಎಲ್ಲಿ ಬೆಂಗಳೂರಲ್ಲಿ. ಆಮೇಲೆ ಈಗ ಕೆ ಆರ್ ನಗರದಲ್ಲೂ ಒಂದು ತೊಟ್ಟಿ ಎಟ್ಟಿ ಹಂಗೆ ಮನೆನೂ ಚೆನ್ನಾಗಿ ಈಗ ತಕ್ಕನಾಗಿ ಮನೆನೂ ಚೆನ್ನಾಗಿ ಕಟ್ಕೊಂಡವ್ರೆ. ಯಾಕೆ ಅವ್ರು ಹೋಗಾರ ಹತ್ತು ವರ್ಷ ಹದಿನೈದು ವರ್ಷ ಆಯಿತು. ಈಗ ಒಯ್ದ ಇಂಜಿನಿಯರಿಂಗ್ ಗಂಟ್ಲು ಚೆನ್ನಾಗಿ ಓದಿಸ್ರು ಗಣ್ಣು ಇರ್ತವೆ. ಈಗ ಅದು ಓದಿ ಅದು ಕೆಲಸ ಗಿಲ್ಸ ಸೇರ್ಕತ್ತಲ್ಲ, ಇನ್ನು ಊರಿಗೆ ಬಂದ್ಬಿಡೋದ ಅನ್ನೋ ಲೆಕ್ಕಾಚಾರದಲ್ಲಿ. ಸರಿಯಪ್ಪ. ಏನೋ ಬೆಂಗಳೂರಲ್ಲೂ ಮನೆ ಅದೇ ಅಂತಾರೆ, ಅದೇನೋ ಇದ್ದದೋ ಇಲ್ವೋ ಗೊತ್ತಿಲ್ಲ. ಹುಡುಗರಿಗೆ ಮಾತ್ರವೇ ಇಂಜಿನಿಯರ್ ಅಂತ ಒಂದು ಲಕ್ಷ ಸಂಬಳವಂತೆ ಕಣಪ್ಪ.
ಹಾಂ.
ಭಾಳ ಚೆನ್ನಾಗವನೆ ಹುಡುಗನ ನೋಡೋಕ್ಕೆ. ಹಿಂಗೆ ಮೊನ್ನೆ ದಿವಸ ನಾನು ಕೆ ಆರ್ ನಗರಕ್ಕೆ ಹೋಗಿದ್ದೆ. ಆ ಹುಡುಗನ ಅಪ್ಪ ಮದುವೆಗೆ ಬಂದಿತ್ತು. ಅಲ್ಲಿ ಹುಡುಗನ ಫೋಟೋ ಫೋನಲ್ಲಿ ತೋರಿಸ್ಬಿಟ್ಟು, ನೋಡಿ ಇವ್ ನಮ್ಮ ಮಗ, ಅವ್ರು ಭಾಳ ದಿವಸದಿಂದ ನನಗೆ ಪರಿಚಯ ಮಗ, ಆಗ್ಲಿಂದನೂ ಭಾಳ ಪರಿಚಯ. ಅವ್ರ ಅತ್ತಿರ ಕಾಲದಿಂದನೂ ಅವ್ರಿಗೂ ನಮಗೂ ಪರಿಚಯ ಇತ್ತು. ಸರಿಯಪ್ಪ.
ಹ್ಞೂ ಹೇಳಣ್ಣ.
ಆ ಫೋನಲ್ಲಿ ಹುಡುಗನ ತೋರ್ಬಿಟ್ಟು ನಮ್ಮ ಮಗ ಎಲ್ಲಾರು ಒಂದು ಹುಡುಗಿ ತೋರಿ, ಓದಿರ್ನೂ ಬೇಕು, ಹಳ್ಳಿ ಹುಡುಗಿನೂ ಆಗಿರಬೇಕು, ಕಷ್ಟ ಸುಖಕ್ಕೆ ಹೊಂದ್ಕೊಂಡು ಹೋಗಂತ ಹೆಣ್ಮಕ್ಳಾಗಬೇಕು ಅಂಥದ್ದು ಎಲ್ಲಾರು ಇದ್ರೆ ಒಂದು ಹುಡುಗಿ ಪತ್ತೆ ಮಾಡಯ್ಯ ಅಂತ ಹಂಗಂದ್ರು. ನಾನು ಚಕ್ಕನ್ ನೆನಪಾಗಿದೆ ನಿನ್ನ ಮಗಳು. ನಿನ್ನ ಮಗಳೇನೋ ಎಲ್ಲಿದ್ದಾಳು ಚಿನ್ನು?
ಅವಳು ನನ್ನ ಮಗಳು ಹಿರಿ ಮಗಳು ಮನೆ ಇರೋದು ಕಣಣ್ಣ. ಅವಳೇ ಓದಿಸ್ತಾ ಇರೋದಲ್ವಾ, ಅವಳು ಇಂಜಿನಿಯರಯ್ಯ, ಇವಳು ಇಂಜಿನಿಯರ್ ಓದ್ತಾ ಇರೋದು ನನ್ನ ಕಿರಿ ಮಗಳುವೇ. ಇನ್ನೇನು ಇನ್ನೊಂದು ಆರು ತಿಂಗಳು ಏಳು ತಿಂಗಳು ಓದಿದ್ರೆ ಅವಳದು ಮುಗೀತದೆ.
ಅದಕ್ಕೆ ನಾನು ಹಂಗಂದೆ, ನಮ್ದೊಂದು ಹುಡುಗಿ ಅದೇ, ಭಾಳ ಚೆನ್ನಾಗಿದೆ ನೋಡೋಕ್ಕೂ ಲಕ್ಷಣವಾಗದೆ, ಒಳ್ಳೆ ಗುಣಮಾನವಾಗೂ ಅದೇ. ಮೈಸೂರಲ್ಲಿ ಅಕ್ಕನ ಮನೆಗೆ ಓದ್ತಾದೆ. ಅವ್ರ ಅಪ್ಪನ ಕೇಳ್ಬಿಟ್ಟು ಯಾವ್ದಕ್ಕೂ ಹೇಳ್ತೀನಿ ಅಂದ್ಬಿಟ್ಟು ಅವ್ರಿಗೆ ಫೋನ್ ನಂಬರ್ ತಗೊಂಡು ಅವ್ರದ್ದು ನಾನು ಬಂದೆ. ಸರಿಯಾ? ಅದಕ್ಕೆ ಹೆಂಗೆ ಏನು ಅಂತ ನಿನ್ನ ವಿಚಾರಿಸ್ಕೊಂಡು ಹೋಗಿ ಬಂದೆ ಕಣಪ್ಪ. ಮಾಡಿಯ ಹೆಂಗೆ ಹೇಳು, ಒಳ್ಳೆ ಜನ ಮಾತ್ರವ, ಹುಡುಗನು ಭಾಳ ಚೆನ್ನಾಗದೆ.
ಅಯ್ಯೋ ಅಣ್ಣ, ನಿಮ್ಗೆ ಗೊತ್ತಿಲ್ವೇನೋ ವಿಷಯ. ನನ್ನ ಮಗಳನ್ನ ನನ್ನ ತಂಗಿ ಮಗನಿಗೆ ಕಣ ಕೊಡೋದು.
ಯಾರಿಗೆ? ಅದೇ ಇಲ್ಲಿ ಇಲ್ಲೇ ಅವಳೆಲ್ಲ ಮೈಸೂರಿಂದ ಬಂದು ಸೇರ್ಕೊಂಡ್ರೆ ಅವಳು ಅವಳಿಗೆ ತಾನೇ?
ಅವಳು ಒಬ್ಳೇ ನನ್ನ ತಂಗಿ, ಅವಳು ಮಗನಿಗೆ ಅನ್ಕೊಂಡು ಆಗ್ಲಿಂದನೂ ಅದು ಯಾವಾಗ ಮಗ ಹೆಣ್ಮಗ ಆಯಿತು ಅಂದ್ಕೊಂಡು, ಇದು ಎರಡನೇ ಮಗ ಹೆಣ್ಮಗ ಆಯಿತು ಅಂದ ತಕ್ಷಣ ಅಲ್ಲೇ ಹುಟ್ಟಿದ ತಕ್ಷಣ ಹೇಳ್ಬಿಟ್ಟು ನನ್ನ ತಂಗಿ ನಾನು ಮಾಡ್ಕೊತೀನಿ ಅಂತವ. ಅವನುವೇ ಅವ್ರ ಅಪ್ಪನ ಆಫೀಸು ದೊಡ್ಡ ಶ್ರೀಮಂತರಪ್ಪ, ಅವ್ರಿಗೆ ಗೊತ್ತಲ್ಲ ನಿನಗೆ.
ಓ ಗೊತ್ತು ಗೊತ್ತು ಬಿಡು, ಅವ್ರ ಬಗ್ಗೆ ಎಲ್ಲ ಗೊತ್ತು ನನಗೆ ಕತೆ.
ದೊಡ್ಡ ಆಫೀಸ್ ಐತದಂತಲ್ಲಪ್ಪ ಮೈಸೂರಲ್ಲಿ, ಎಲ್ಲರೂ ಮಾತಾಡ್ತಾರೆ. ಒಳ್ಳೆ ಕಡೆಗೆ ಮಾಡಿದ್ರು ಸುಬ್ಬಣ್ಣ ಕೆಂಪಕ್ಕನುವೆ ಕಷ್ಟ ಆಗಲಿ ಸುಖ ಆಗಲಿ ಕೂಲಿ ಮಾಡಿದ್ರು ಒಳ್ಳೊಳ್ಳೆ ಕಡೆಗೆ ಮದುವೆ ಮಾಡಿದ್ರು ಅಂತ ಹೊಸಿ ಮಾತಾಡಿದ್ರೆ ಮದುವೆನೂ ಭಾಳ ಜೋರಾಗಿ ಮಾಡ್ಕೊಂಡ್ರಲ್ಲ ಅವರೇ ಖರ್ಚು ಹಾಕೊಂಡು.
ಹ್ಞೂ, ನಾವು ಖರ್ಚು ಹಾಕಿದ್ದೋ, ಅವರು ಹಾಕೊಂಡು ಮಾಡ್ಕೊಂಡ್ರು ಜೋರಾಗಿ. ಅದಾದಮೇಲೆ ಇಲ್ಲೇ ಮನೆ ತಗೊಂಡು ಇಲ್ಲಿಗೆ ಬಂದ್ಬಿಟ್ರು, ಹಳ್ಳಿ ಮನೆಗೆ ಇಲ್ಲಿ ಅಂದ್ಬಿಟ್ಟು. ಈಗ ತಿರ್ಗವ ಅಲ್ಲಿಗೆ ಹೋಗಾರೆ ಮೈಸೂರಿಗೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ತಿರ್ಗಾಡ್ಕೊಂಡು ಅವರೇ. ಅದಕ್ಕೆ ನಮ್ಮ ಸೋಬಿತನ ಮಗನಿಗೆ ನನ್ನ ಮಗಳು ಮಾಡೋದು.
ಏ ನನಗೆ ಗೊತ್ತಿಲ್ಲ ಕಣಪ್ಪ ನಿಜವಾಗ್ಲು ಈ ವಿಷಯ ಗೊತ್ತಿಲ್ಲ. ನಾನು ಇಲ್ಲಿಗಂಡು ಬತ್ತನೇ ಐತಿತ್ತಿಲ್ಲ ನಾನು ನಿಜವಾಗ್ಲೂ, ನನಗೆ ಈ ವಿಷಯ ಗೊತ್ತಿತ್ತಿಲ್ಲ.
ಅಯ್ಯೋ ನಿನಗೇನು ಗೊತ್ತು ಪಾಪ ಬಿಡು, ನಿನ್ಗೆ ಗೊತ್ತಿರೋ ನಿನ್ಗೆ ಗೊತ್ತಿಲ್ಲ, ನಿನಗೇನು ಗೊತ್ತು? ಏನಾರೇ ಅಲ್ಲಿ ಕಣಣ್ಣ, ನಮ್ಮ ಅಜ್ಜಿ ಹೇಳ್ಬಿಟ್ಟಿರೋದು. ನಮ್ಮ ಅಜ್ಜಿ ನಮ್ಮ ನಿಂಗಜ್ಜಿ ಆಗ್ಲಿಂದನೂ ಏನಾರು ಇರಲಿ ಸಾಯ್ಲಿ, ಸೋಬಿತನ ಮಗನಿಗೆ ನಿನ್ನ ಮಗಳು ಮಾಡಬೇಕು ಅಂತ ನನ್ನ ಕೊಟ್ಟು ಹೇಳೋದೆ, ನನ್ನ ತಂಗಿ ಕೊಟ್ಟು ಅದೇ ಗೋವಿಂದನ ಮಗಳನ್ನೇ ಮಾಡ್ಕೋಬೇಕು ಕಣವ ಅಂತನೂ ಹೇಳ್ಬಿಟ್ಟದೆ. ಅದಕ್ಕೆ ನಾವು ಒಟ್ಟಿಗೆ ಅವರು ಬಾಯ್ಬಿಟ್ಟು ಕೇಳಿಲ್ಲ ಅಣ್ಣ, ಇರೋದು ಹೇಳಬೇಕು. ನಾವು ಇನ್ನೂ ಬೇರೆ ತಾವೆಲ್ಲ ಹಿಂಗೆ ಬರ್ತೇನೆ ಅವರೇ, ನಾನು ಇನ್ನು ಕಂಡು ಕಂಡು ಇನ್ಯಾಕೆ ನೋಡು ನಮ್ಮ ಅಜ್ಜಿ ಹೇಳಿತು ನಮ್ಮ ಅಣ್ಣ ಹಿಂಗೆ ಮಾಡೋಕೆ ಓಡಾಡ್ತಾನಲ್ಲ ಅಂತ ಅನ್ಕೋತಾಳೆ ನನ್ನ ತಂಗಿ ಅಂದ್ಬಿಟ್ಟು ನಾನು ಉಸಿರೆತ್ತಿಲ್ಲ. ಏಕೆಂದರೆ ಚೆನ್ನಾಗವ್ರೆ ಮನೆ ಕಡೆ ಅವರು ಅಣ್ಣ. ನನ್ನ ತಂಗಿ ಮನೇಲಿ ನಮ್ಮ ಬಾವ ಆಗ್ಲಿಂದನೂ ಬೇಕಾದಂಗೆ ಆಫೀಸ್ಗಳು ಎರಡು ಮೂರು ಆಫೀಸ್ ಮಾಡವ್ರೆ ಮೈಸೂರಲ್ಲಿ, ಅವನೇ ಅದು ನೋಡ್ಕೊತಿರೋದು. ಇಬ್ಬರು ಗಂಡು ಮಕ್ಳು ಅವ್ರ ಆಫೀಸ್ಗಳನ್ನೇ ನೋಡ್ಕೊಂಡು ಚೆನ್ನಾಗವ್ರೆ, ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಬುದ್ಧಿವಂತರು. ಅದಕ್ಕೆ ಸುಮ್ಮನೆ ಯಾಕೆ ಇದು ಮಾಡಬೇಕು ಅಂದ್ಬಿಟ್ಟು ಬೇರೆ ಕಡೆಗೆ ಯಾಕಣ ಮಾಡೋದು, ನಮ್ಮ ತಂಗಿ ಮಗನಿಗೆ ಮಾಡೋದಂತ ಆಸೆ ಆಗ್ಬಿಟ್ಟದ ನಮಗೆ.
ಏ ಮಾಡು ಗೋವಿಂದ, ಮಾಡು ಮಾಡು. ದೇವ್ರಣ್ಣ ನನಗೆ ಈ ವಿಷಯ ಗೊತ್ತಿಲ್ಲ ಕಣಪ್ಪ, ಗೊತ್ತಿದ್ರೆ ನಾನು ಕೇಳಕ್ ಬರ್ತೀನಾ? ಒಳ್ಳೇದಾಗ್ಲಿ ಮಾಡು, ಏನೋ ಒಳ್ಳೆ ಕಡೆ ಗೊತ್ತಲ್ಲ ಹಿಂಗೆ ಅಂದ್ರಲ್ಲ ಅಂದ್ಬಿಟ್ಟು ನನ್ಗೆ ಗೊತ್ತಿಲ್ವಲ್ಲಪ್ಪ ಈ ವಿಷಯ. ಅದಕ್ಕೆ ನೋಡೋದ ಕೇಳದ ಒಂದು ಮಾತು ಅನ್ಕ ಬಂದೆ ಕತೆ. ಮಾಡು ಒಳ್ಳೇದು, ಸಂಬಂಧ ಉಳ್ಕೋಬೇಕು ಕಣಪ್ಪ, ಇವತ್ತು ಸಂಬಂಧ ಉಳ್ಕೋಬೇಕು. ಏನೇ ಆಗಲಿ ಸಂಬಂಧ ಸುಲಭ ಕಳ್ಕೊಳಕ್ ಹೋಗ್ಬಾರ್ದು. ಮಾಡು ಸುಮ್ಮನೆ ನೀನು.
ಅದೇ ಅವ್ರು ಏನು ಇನ್ನೂ ಕೇಳಿಲ್ಲ, ನೋಡದ ಕೇಳ್ದಾಗ ಇವಳು ಇನ್ನೂ ಏಳೆಂಟು ತಿಂಗಳು ಓದಬೇಕಾಗಿತ್ತಲ್ಲ, ಅದಕ್ಕೆ ಈಗಲೇ ಯಾಕೆ ಸುದ್ದಿ ಅನ್ಕೊಂಡು ನಾನು ಸುಮ್ಮನೆ. ಈಗ ನಾವು ಏನೇ ಆಗಲಿ ತಂಗಿ ಆಗಲಿ ಇನ್ನೊಬ್ರಾಗಲಿ ನಾವು ಹೆಣ್ಣೋರಾಗಿ ನಾವು ಬಾಯ್ಬಿಟ್ಟು ಕೇಳಂಗಿದ್ದದನ, ಅವ್ರಾಗ ಅವ್ರು ಕೇಳಂಗಂಟವ.
ಏ ಅದು ಆಗ್ನಾರ್ದ ಕೆಲಸ ಬಿಡು, ಆಗ್ನಾರ್ದ ಕೆಲಸ ಕತೆ. ಈಗ ನೀನು ಕೇಳಂಗಿದ್ದದ, ತಂಗಿನೇ ಆಗಲಿ ಒಡ ಹುಟ್ಟಿ ಆಗಲಿ ಬಾಯಿ ಬುಟ್ಟಿ ನನ್ನ ಮಗಳನ್ನ ಮದುವೆ ಮಾಡ್ಕೊ ಅಂತ ಕೇಳಕ್ಕಾಗದಪ್ಪ. ಯಾವತ್ತಿದ್ರು ಗಂಡನವರೇ ಬಂದು ಮಾಡ್ಕೊಡಿ ಅಂತ ಕೇಳಬೇಕು, ನಿನ್ನ ತಂಗಿ ಬರಬೇಕು ಕೇಳಕ್ಕೆ, ನೀನು ಕೇಳಕ್ಕಾಗದ? ಸರಿ ಆಯಿತು, ಯಾವ್ದಾರ ಒಂದು ಒಳ್ಳೆ ಹುಡುಗಿ ಯಾವ್ದಾರು ಇದ್ರೆ ಹೇಳು ಮಗ ನೀನು. ತಗೆ ಇದು ಮಾಡ್ಸಕ್ಕಾಯ್ತದೆ ತಗೆ. ಭಾಳ ಚೆನ್ನಾಗಾರೆ ಮನೆ ಕಡೆ, ಪಾಪ ಯಾರು ಬದುಕಳ್ಳಿ, ಯಾರು ಗೊತ್ತಿರೋರು ಇದ್ರೆ ಹೇಳು ಮತ್ತೆ ನೀನು, ಮಾಡ್ಸಕ್ಕಾಯ್ತದೆ.
ಆಯಿತು ಬಿಡೋಣ, ಆಯಿತು ಹೇಳಕ್ಕಾಯ್ತದೆ, ಹೇಳ್ತೀನಿ. ಯಾರು ಇದ್ದರೆ ಹೇಳ್ತೀನಿ ಬಿಡು ನಾನು. ಒಳ್ಳೆ ಹುಡುಗಿ ಯಾವ್ದಾರು ಸಿಕ್ಕಿದ್ರೆ ಹೇಳ್ತೀನಿ ನೋಡದ. ಹಾಂ, ಬೇಜಾರು ಮಾಡ್ಕೊಬೇಡ ಕಣ ಇಲ್ದಾರೆ.
ಇದೊಳ್ಳೆ ಸರಿ ಕಣ್ ಮಗ, ಏನು ಬಂದು ಕೇಳ್ದಕ್ಷಣ ಮಾಡಿ ಕಳ್ಸ್ಬಿಡಕ್ಕಾಗ್ತದ?
ಹೇಳಿದ್ದು ನನಗೆ ಯಾಕೋ ಹುಡುಗಿ ನಿಮ್ಮ ಹುಡುಗಿಗೂ ಆ ಹುಡುಗನಿಗೂ ಸೆಟ್ ಆಯ್ತಿತ್ತು, ಅದೊಂದು ಉದ್ದೇಶಕ್ಕೆ ಅಷ್ಟೇ ಕೇಳಿದ್ದು. ನನಗೆ ಇದೆಲ್ಲ ಗೊತ್ತಿಲ್ಲ ಕಣಪ್ಪ. ಇರಲಿ ಬಿಡು, ಇರಲಿ. ಹೆಣ್ಣಿರೋರ್ ಮನೆಗೆ ಸಾವಿರ ಜನ ಬರ್ತಾರೆ ಬಿಡ್ತಾರೆ ಮಗ, ಅವಕ್ಕೆಲ್ಲ ತಲೆಗೆ ಇಡ್ಸ್ಕೊಬೇಡ್ದು. ಮಾಡ್ಕೊ ಮಗ ನೀನು, ಮಾಡ್ಕೊ ಮಾಡ್ಕೊ, ತಂಗೆ ಮಗನಿಗೆ ಮಾಡು, ಒಂದು ಸಂಬಂಧ ಉಳಿಲಿ. ಏನೋ ಪಾಪ ನಿಂಗಮ್ಮನ ಆಸೆ ಅಂತೀಯೇ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ, ಇನ್ನೇನು ಮಾಡಿಯೇ? ಹಾಂ, ಸೇರ್ಕೊಳ್ಳಿ ಬಿಡು ಅಚ್ಚುಕಟ್ಟಾಗಿ.
ನನಗೂ ಅದೇ ಆಸೆ ಕಣಣ್ಣ. ನಿಜವಾಗ್ಲೂ ನನ್ನ ತಂಗಿ ಭಾಳ ಚೆನ್ನಾಗಿ ನೋಡ್ಕೊತಾಳೆ. ನನ್ನ ತಂಗಿ ಭಾಳ ಒಳ್ಳೆಯವಳು, ಆಮೇಲೆ ಹುಡುಗರು ಒಳ್ಳೆಯವೇ, ಆದ್ದರಿಂದ ನಮ್ಮ ಬಾಬಾಜಿನೂ ಒಳ್ಳೆಯದೇ. ಅಯ್ಯೋ ಹೆಂಗೋ ನನ್ನ ಮಗಳು ನಿಮ್ಮದೇ ಸೇರ್ಕೊಳ್ಳಿ ಅಂದ್ಕೊಂಡು ಅಷ್ಟೇ, ಇನ್ನೇನು ಇಲ್ಲ.
ಅವರು ಹಿರಿ ಮಗಳು ಹೆಂಗಿದ್ದಾಳು, ಅವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರಪ್ಪ.
ಓ ಭಾಳ ಚೆನ್ನಾಗಿ ನೋಡ್ಕೊಂಡಾರ ಕಣ. ಅವಳ ಕೈ ಅವಳ ಬಾಯಿ ಕಣಣ್ಣ. ಇಲ್ಲೆಲ್ಲಿದ್ದಾರೆ ಅವರು? ಮೈಸೂರಲ್ಲಿ ಇರೋದು. ಏನಿಲ್ಲ, ಇಬ್ರು ಗಂಡು ಇರ್ತವೆ. ಅದು ಗಂಡನಿಗೂ ಒಳ್ಳೆ ದುಡ್ಡೇ ಸಂಬಳ, ಅವನಿಗೂ ಗೌರ್ಮೆಂಟ್ ಕೆಲಸವೇ ಅಲ್ವಾ, ಒಳ್ಳೆ ಸಂಬಳದಲ್ಲಿ ಅವರು ಚೆನ್ನಾಗಿ ಅವರೇ ಕಣ ಒಟ್ಟಿಗೆ. ನಾಳೆ ಕುಲ್ದು ಹೆಂಗೆ ಅಂತ ಗೊತ್ತಿಲ್ಲ ಅಣ್ಣ, ಇವತ್ತು ಮಟ್ಟಿಗೆ ಮಾತ್ರವೇ ಇಟ್ಟು ಬಟ್ಟೆಗೆ ನೇರವಾಗಿ ಚೆನ್ನಾಗಿ ಅವ್ರೆ ಕಣಣ್ಣ. ನಾಳೆ ಬರೋದು ಯಾರಿಗೆ ಹೇಳಂಗಿದ್ದದು, ಒಟ್ಟಿಗೆ ಏನೋ ಚೆನ್ನಾಗಿ ಅವ್ರೆ.
ನೀನು ಹಿರಿಯತ್ತಿ ಮಕ್ಳು ಗಿಕ್ಳು ನೋಡಕ್ ಹೋಯ್ತಾಳೆ?
ಏ ಇಲ್ಲ ಕಣಣ್ಣ, ಇಲ್ಲ. ಅವಳಿಗೂ ಹತ್ರಕ್ಕೂ ಸೇರ್ಸ್ಕೊಳಕ್ಕಿಲ್ಲ ಅವು ನನ್ನ ಮಕ್ಕಳು. ಆಗಲೇ ಸಣ್ಣ ಮಕ್ಕಳಲ್ಲಿ ನನಗೆ ನಮ್ಮ ಅಪ್ಪ ಬೇಕು ನಮ್ಮ ಅಮ್ಮ ಬೇಡ ಅಂದವು. ಈಗ ಈಗ ಅಂಟಿಸ್ಕೊತಿದ್ವು ಅವಳನ್ನ. ಅವಳು ಎತ್ತು ಗೆಟ್ಟು ಬಾಯಲ್ಲಿ ಮುಣಾಕ ಬಿಡತ್ತದ್ನ. ಅವಳು ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ ಕಣಣ್ಣ ನನಗೆ ನಿಜವಾಗ್ಲೂ. ನೀನೇನಾರು ಅನ್ಕೋ.
ಸರಿ ಆಯಿತು ಬಿಡಪ್ಪ, ಬಿಡು. ಆಯಿತು ಮಗ, ಅದಕ್ಕೆ ಬಂದೆ ಕತೆ. ಯಾರು ಇದ್ರೆ ಒಂಚೂರು ತಿಳಿಸು ಮಗ ನೀನು.
ಆಯಿತು ಬಿಡಿ ಅಣ್ಣ, ಯಾವ್ದಾದ್ರು ಇದ್ದರೆ ನಾನು ನಿಮಗೆ ಹೇಳ್ತೀನಿ ಬಿಡಿ. ಫೋನ್ ನಂಬರ್ ಅದೇ ನಿಮ್ಮದು, ಮಾಡ್ತೀನಿ. ಒಂಚೂರು ಟೀನಾರು ತರಿಸ್ತೀನಿ, ಕುಡಿಯೋಣ. ಕುಡೀರಿ ಒಂದು ಸ್ವಲ್ಪವೇ.
ಅಯ್ಯೋ ಮಗ, ನಂಗೆ ನಾಚಿಕೆಯ, ಶುಗರ್ ಜಾಸ್ತಿ ಆಗ್ಬಿಟ್ಟದೆ ಕತೆ, ಸುಮ್ಮನೆ ಇನ್ನೊಂದ್ಸತಿ ಬರ್ತೀನಿ ಯಾವಾಗ ಮನೆಗೆ ಊಟಕ್ಕೆ.
ಹ್ಞೂ ಸರಿ ಅಣ್ಣ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.